ದೊಡ್ಡಪ್ಪಯ್ಯ, ಈ ಕಡೆ ಬನ್ನಿ, ನಿಮ್ ಬಾಟ್ಲೆಲ್ಲ ಬರುತ್ತೆ ಇದ್ರಲ್ಲಿ.
ಫ್ರೆಂಡ್ ಸಿಕ್ಕಿದ್ದಾರೆ ಗೈಸ್. ಹಾಯ್ ಮಾಡು ಬ್ರೋ. ಮೆಟ್ರೋ ಬಂತು ಅನ್ಸುತ್ತೆ. Hi guys, welcome to my YouTube channel. Guys, ನಾನಿವತ್ತು ಬೆಂಗಳೂರು ಬಂದಿದ್ದೀನಿ. ಬೆಂಗಳೂರಿಗೆ ಯಾಕೆ ಬಂದಿದ್ದೀನಿ, ಏನಕ್ಕೆ ಬಂದಿದ್ದೀನಿ, ಏನು ಕೆಲಸ ಇದೆ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೆಲ್ಲರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಬಂದ್ಬಿಟ್ಟು ನಾನು ನವರಂಗ್ ಥಿಯೇಟ್ರ್ ಹತ್ರ ಇದ್ದೀನಿ. ಇಲ್ಲಿಂದ ನಮ್ಮ ಭಾವನ ಮನೆಗೆ ಹೋಗಬೇಕು. ಅದಕ್ಕೆ ನಮ್ಮ ಫ್ರೆಂಡು ಡ್ರಾಪ್ ಮಾಡೋಕೆ ಬಂದಿದ್ದಾರೆ. Hi bro. ಇವಾಗ ಹೋಗೋಣ ಬನ್ನಿ ಭಾವನ ಮನೆಗೆ. ಗೈಸ್, ಇವಾಗ ನಾವು ನಾಗರಬಾವಿಗೆ ಹೋಗ್ತಾ ಇದೀವಿ ನಮ್ಮ ಭಾವನ ಮನೆಗೆ. ಫ್ರೆಂಡು ನಾನು ಬಿಟ್ಬಿಟ್ಟು ಮತ್ತೆ ಅವ್ರು ಡ್ಯೂಟಿಗೆ ಹೋಗ್ಬೇಕಂತೆ. ಬ್ರೋ, ಸಂಡೆ ಅಲ್ವಾ ಅದು? ಡ್ಯೂಟಿ ಇದೆಯಾ ನಿಮಗೆ?
ಹಾ, ಇದೆ ಬ್ರೋ.
ಇವರು ಮತ್ತೆ ನಾನು ಬಿಟ್ಟು ಡ್ಯೂಟಿಗೆ ಹೋಗ್ತಾರೆ. ನಾವಿವಾಗ ಸೀದಾ ನಾಗರಬಾವಿಗೆ ಅಕ್ಕನ ಮನೆಗೆ ಹೋಗಿ ನೆಕ್ಸ್ಟ್ ಏನು ಮಾಡ್ತೀನಿ ಎಲ್ಲ ಹೇಳ್ತೀನಿ. ಗೈಸ್, ಜಸ್ಟ್ ನಮ್ಮ ಅಕ್ಕನ ಮನೆ ಹತ್ರ ರೀಚ್ ಆಗಿದ್ದೀವಿ.
ನೀನ್ ಮರ ಕಣ್ಣೆಲ್ಲ ತೋರಿಸ್ಬೇಡ.
ಇಲ್ಲಿದೆ ನೋಡಿ ನಮ್ಮ ಅಕ್ಕನ ಮನೆ. ಒಳಗೆ ಹೋಗ್ಬೇಕು. ಫ್ರೆಂಡ್ ಹಾಯ್.
ಕರಿಬೇಕಿತ್ತು.
ಗೈಸ್, ಇವಾಗ ನಮ್ಮ ಭಾವನ ಮನೆ ರೀಚ್ ಆಗಿದ್ದೀವಿ. ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಂದ್ರೆ ಇನ್ನೊಂದು ಕಡೆ ಹೋಗಬೇಕು. ಅದು ಎಲ್ಲಿಗೆ ಹೋಗ್ಬೇಕಂತ ಹೇಳ್ತೀನಿ. ಇವಾಗ ನೋಡಿ ನಮ್ಮ ಭಾವನ ಮನೆಗೆ ರೀಚ್ ಆಗಿದ್ದೀವಿ ಜಸ್ಟ್. ಗೈಸ್, ಭಾವ ಕಟಿಂಗ್ ಮಾಡಕ್ಕೆ ಹೋಗಿದ್ದಾರೆ. ನಮ್ಮ ಅಕ್ಕ ನೋಡಿ ಇಲ್ಲಿ ನಾನು ಟಿಫನ್ಗೆ ಏನೋ ರೆಡಿ ಮಾಡ್ತಿದ್ದಾಳೆ. ಗೈಸ್, ನಮ್ಮ ಭಾವ ಒಳ್ಳೊಳ್ಳೆ ಕ್ರೇಜಿ ಕ್ರೇಜಿ ಆಗಿರೋ ಒಳ್ಳೊಳ್ಳೆ ಕಾರ್ ಕಲೆಕ್ಷನ್ ಇಟ್ಟಿದ್ದಾರೆ ನೋಡಿ. ನೋಡಿ ಹೆಂಗಿದಾವೆ ಇದಾವೆ ನೋಡಿ, ಬೈಕ್ ಇದಾವೆ, ಇದು ಕಾರ್ ಇದಾವೆ, ಇನ್ನೂ ಒಂದಿದೆ, ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿದೆ, ಇಲ್ಲೊಂದಿದೆ ನೋಡಿ ಗೈಸ್, ಬೆಡ್ರೂಮಲ್ಲಿ. ವಾವ್. ಗೈಸ್, ಇವಾಗ ಜಸ್ಟು ಬ್ರೇಕ್ಫಾಸ್ಟ್ ಆಯಿತು. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಿಬಿಟ್ಟು ಅಲ್ಲಿಗೆ ಹೋಗ್ತೀನಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗಬೇಕು. ಅಲ್ಲಿ ತನಕ ಸ್ಟೇಟ್ಯೂನಲ್ಲಿ ರೀ. ಗಾಯ್ಸ್, ಇವಾಗ ಜಸ್ಟ್ ಫ್ರೆಶ್ ಅಪ್ ಎಲ್ಲ ಆಗಿ ಅಕ್ಕ ಭಾವ ಲೇಟ್ ಆಗುತ್ತೆ ಅಂದ್ರೆ ಬರೋದು. ಸೊ ನಾನಿವಾಗ ಹೊರಟಿದ್ದೀನಿ. ನಾನು ಮೆಟ್ರೋದಲ್ಲಿ ಹೊರಟೋಗ್ತೀನಿ ಇವಾಗ. ಅವರಿಬ್ಬರು ಬರೋದು ಲೇಟ್ ಆಗುತ್ತಂತೆ. ಸೊ ನಾನು ಮೆಟ್ರೋದಲ್ಲಿ ಹೋಗ್ತೀನಿ ಲೊಕೇಶನ್ಗೆ. ಗಾಯ್ಸ್, ಇವಾಗ ಜಸ್ಟು ಮೆಟ್ರೋ ಸ್ಟೇಷನ್ ರೀಚ್ ಆದೆ. ಇವಾಗ ಬಂದ್ಬಿಟ್ಟು ನಾನು ಗುರುಗುಂಟೆ ಪಾಳ್ಯ ಇದ್ದೀನಿ. ಇಲ್ಲಿಂದ ನಾಲ್ಕು ಹೋಗಬೇಕು. ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಅಳಿಯನ birthday ಇತ್ತು, ನಮ್ಮ ಅಕ್ಕನ ಮಗನ birthday ಇತ್ತು. ಅದು ಇದ್ದಿದ್ದು ಬಂದ್ಬಿಟ್ಟು 29th ಇತ್ತು. ಅವತ್ತು ನಾಗರ ಪಂಚಮಿ ಇತ್ತು, ಸೊ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮಾಡ್ತಾಯಿದ್ದೀವಿ. ಅವತ್ತು ನಾಗರ ಪಂಚಮಿ ದಿವಸ ಎಲ್ಲರೂ ಬರೋಕ್ಕಾಗಲ್ಲ ಊರಿಂದ ಅಂತ ಇವತ್ತೆಲ್ಲರೂ ಬಂದಿದ್ದಾರೆ. ಸೊ ಅಲ್ಲಿಗೆ ಹೊರಟಿದ್ದೀವಿ, ಬನ್ನಿ ಹೋಗೋಣ. ಗಾಯ್ಸ್, ಇವಾಗ ಜಸ್ಟ್ ಪಾರ್ಟಿ ಹಾಲ್ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿ ಬಂದಿದ್ದೀನಿ, ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಪಾರ್ಟಿ ಹಾಲಿಗೆ ಬಂದಿದ್ದೀನಿ. ಸಿಸಿ ಹಾಯ್, ಹಾಯ್ ಸಿಸಿ. ಎರಡು.
ಗೈಸ್, ನಮ್ಮ birthday ಬಾಯ್ ಇಲ್ಲಿ ಇದೆ ನೋಡಿ. ಹಾಯ್ ಮಾಡು ಮೊನ್ನೆ, ಹಾಯ್ ಮಾಡು ಮೊನ್ನೆ, ಹಾಯ್ ಮೊನ್ನೆ. ಗೈಸ್, ಇವಾಗ ಜಸ್ಟ್ ಪಾರ್ಟಿ ಅಲ್ಲಿ ಎಂಟ್ರಿ ಆಗಿದ್ವಿ. ಬಂದ್ ಬಂದ ತಕ್ಷಣ ಕೆಲಸ ಹೇಳಿದ್ದಾರೆ. ಅದೇನೋ ಅಂತಾರಲ್ಲ, ಮನೇಲಿ ಏನೇ ಫಂಕ್ಷನ್ ಇದ್ರು ಬಾಯ್ಸಿಗಂತೂ ಕೆಲಸ ಕಟ್ಟಿಟ್ಬಿಡ್ತಿ ಅಂತ, ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಇವಾಗ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಏನೋ ಬಾಳೆಹಣ್ಣು ತರ ಕೇಳಿದಾರೆ ನಮ್ಮ ಅಕ್ಕ. ಹೋಗ್ತಾ ತಗೊಳಕ್ ಬಂದಿದ್ದೀನಿ. ಎಲ್ಲ ಪ್ಯಾಕ್ ಮಾಡ್ತಿದಾರೆ ಆಂಟಿ. ಒಂದು 200 ಬಾಳೆಹಣ್ಣು ಬೇಕು ಅಂದ್ರೆ ತಗೊಳಕ್ ಬಂದಿದ್ದೀನಿ. ಬಾಳೆಹಣ್ಣು ತಗೊಂಡ್ವಿ, ಬಾಳೆಹಣ್ಣು ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೇನ್ ಕೆಲಸ ಹೇಳ್ತಾರೆ ನೋಡೋಣ ಬನ್ನಿ. ಇವಾಗ ಇವತ್ತು ಕೇಕ್ ಕಟಿಂಗ್ ಮಾಡ್ತಿದ್ದಾರೆ. ಗೈಸ್, ನಮ್ಮನೆ ಇನ್ನೊಂದು ಹುಲಿ ಏನ್ ಮಾಡ್ತಿದ್ದಾರೆ ನೋಡಿ. ಗೈಸ್, ಎಲ್ರು ಗಜ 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 ಅಂತಾರೆ, ವಿಡಿಯೋನ ಮಾಡ್ಕೊಳಕ್ ಆಗ್ತಾ ಇಲ್ಲ. ಗೈಸ್, ಯಾಕೋ ಗೊತ್ತಿಲ್ಲ, birthday ಬಾಯ್ ಅಂತೂ ಫುಲ್ ಅಳ್ತವನೆ, ಅಳ್ತವ್ ನೋಡಿ ಗೈಸ್ ಫುಲ್. ಇವತ್ತು ಇಷ್ಟು ದಿನ ಅಳ್ತಿರ್ಲಿಲ್ಲ, ಇವತ್ತು ಯಾಕೆ ಅಳ್ತಿದ್ದಾನೋ ಗೊತ್ತಿಲ್ಲ. ಈಗ ನಮ್ಮ birthday ಬಾಯ್ ಹೆಂಗ್ ಮಾಡ್ತವನ ಇಲ್ಲಿ. ಹಾ, 1 ಮಿನಿಟ್ ಕೂಡ ಸುಮ್ಮನೆ ಇರ್ತಾ ಇಲ್ಲ. ಗೈಸ್, ನಾವು ಪಾರ್ಟಿಗೆ ಅಂತ ಬಂದಿದ್ವಿ ನೋಡಿ, ಫುಲ್ ನಮ್ಗೆ ಕೆಲಸ ಕೊಟ್ಬಿಟ್ಟಿದ್ದಾರೆ. ಇವಾಗ ಊಟ ಕೂತ್ಕೊಂಡಿದೀವಿ. ಇಷ್ಟು ತನಕ ಊಟ ಬಳಸ್ತಾ ಇದ್ವಿ ಗೈಸ್. ಆ ಒಂದು
ವೆಜ್ ಮಾವ, ಇಲ್ಲಿ ಬಾ. ನಂಗ್ ಬೇಡ ಬಾಬಾ, ಬಾಬಾ ನೋ. ಇವಾಗ ಎಂತೂ ಬಲವಾಗಿ
ಮೇನ್ ಕೋರ್ಸ್ ಬಂತು ಇವಾಗ ಗೈಸ್.
ಅಯ್ಯೋ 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 ಅಣ್ಣ ಮಾವ, ನೋ ನೋ ನೋ, ಇಲ್ಲೋಡು ಸೂರ್ಯ ಬರ್ತಾ ಇದ್ದಾನೆ.
ಗೈಸ್, ತುಂಬ ದಿನ ಆಯಿತು ಈ ಥರ ಒಂದು ಊಟ ಮಾಡಿದೆ, ಒಳ್ಳೆ ಒಂದು ಊಟ ಆಯಿತು. ಇವಾಗ ಮನೆಗೆ ಹೊರಟ್ವಿ, ಕಾರ್ ರೆಡಿ ಇದೆ, ಬನ್ನಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಇನ್ನೂ ಏನು ಕೆಲಸ ಕೊಡ್ತಾರೆ ನೋಡ್ಬೇಕು, ಬನ್ನಿ.
ನೀನ್ ತಗಿ ಡಿಕ್ಕಿ ಏನಂದ್ರು.
ಅದೊಂದು ಸ್ವಲ್ಪ ತೆಗೀರಿ ಅಂಕಲ್,
ಈ ಬ್ಯಾಗು
ಸೈಡಲ್ಲಿ ಹಾಕಿ. ಮನೆಗೆ ಹೋಗ್ಬೇಕು, ಮನೇಲಿ ಇನ್ನೂ ಏನು ಕೆಲಸಗಳಿದಾವೆ ನೋಡಬೇಕು, ಬನ್ನಿ ಮನೆಗೆ ಹೋಗೋಣ.
ಬಂತ?
ಗೈಸ್
ನೀನು ಅವನ ಮೈ ಮೇಲೆ ಕುತ್ಕೋ, ನಾನು
ಕಾರೆಲ್ಲ ಫುಲ್ ಆದ್ರು ಜನ, ನಾವು ಬೇರೆ ಏನು ಪ್ಲಾನ್ ಮಾಡೋಣ ನೋಡೋಣ. ಗೈಸ್, ಆ ಗಾಡಿ ಫುಲ್ ಇತ್ತಲ್ಲ, ಸೊ ಇವಾಗ ಭಾವನ್ ಬೈಕ್ ತಗೊಂಡು ಅವ್ರ ಮನೆಗೆ ಹೋಗ್ತೀನಿ. ನಮ್ಮ ಅಕ್ಕನೂ ಬರ್ತಾರಂತೆ, ಅವ್ರೇನೋ ಒಳಗೇನೋ ಕೆಲಸ ಮಾಡ್ತಿದ್ರು, ಅವ್ರ ಕೆಲಸ ಮುಗಿಸ್ಕೊಂಡು ಮತ್ತೆ ಇವಾಗ ಅವ್ರ ಮನೆಗೆ ಹೋಗ್ತೀನಿ. ಈಗ ನಾನು ನಮ್ಮ ಅಕ್ಕ ಅವ್ರ ಮನೆಗೆ ಹೋಗ್ತಾ ಇದೀವಿ ಬೈಕಲ್ಲಿ. ಬನ್ನಿ ಹೋಗೋಣ. ಗೈಸ್, ಜಸ್ಟ್ ಅಕ್ಕ ಮನೆ ಹತ್ರ ರೀಚ್ ಆದ್ವಿ. ಅಕ್ಕ ಇಲ್ಲಿ ಎಲ್ಲ ಹಾಯ್ ಮಾಡ್ತಿದ್ರು. ಗೈಸ್, ರಿಟರ್ನ್ ಇವಾಗ ನಾಗರಬಾವಿಗೆ ಹೋಗಿ ಸ್ವಲ್ಪ ನಂದು ಬಟ್ಟೆ ಬ್ಯಾಗ್ ಇದೆ, ಅದನ್ನ ತಗೊಂಡು ಮತ್ತೆ ರಿಟರ್ನ್ ಇಲ್ಲಿಗೆ ಬರಬೇಕು. ಗಾಯ್ಸ್, ಇವಾಗ ನಾನು ನಾಗರಬಾವಿ ಹೋಗ್ತೀನಿ, ಯಾಕಂದರೆ ನನ್ನ ಬ್ಯಾಗ್ ಅಂತ ಇದೆಯಲ್ಲ, ಅದನ್ನ ತಗೊಂಡು ನಾನು ನಾಗರಬಾವಿ ಹೋಗಿದ್ದೆ, ಒಬ್ಬರು ಅಕ್ಕನ ಮನೆಗೆ ಹೋಗಿದ್ನಲ್ಲ ಬೆಳಿಗ್ಗೆ, ಅಲ್ಲಿಂದ ಬ್ಯಾಗೆಲ್ಲ ತೊಗೊಂಡು ಬಂದೆ. ಇವಾಗ ಇನ್ನೊಬ್ಬರು ಅಕ್ಕನ ಮನೆಗೆ ಬಂದಿದ್ದೀನಿ. ಇಲ್ಲಿ ಜಸ್ಟ್ ಬಂದೆ, ಇವಾಗ ರೀಚ್ ಆಗಿದ್ದೀನಿ. ಅಯ್ಯೋ ಗಾಯ್ಸ್, ಇಲ್ಲಿ ನೋಡಿ.
ನಮ್ ದೊಡ್ಡಕ್ಕ ಅಂತ ಹಾಕು.
ನಮ್ಮ ದೊಡ್ಡಕ್ಕ.
ತಗ.
ಯಾವ ಕೈ ನೋಡ್ರಿ,
ಹಾ,
ಯಾವ ಕೈಲೆ?
ಬಲ್ಗೈ ಕಟ್ಸ್ಕೊ. ಮುಂದಿನ ವಾರ, ಈ ವಾರನೇ.
ಅಲ್ಲ, ಇನ್ನು ಇದು
ಮದುವೆ ಆದ್ಮೇಲೂ ಈ ಬಾಂಡಿಂಗು ಹಿಂಗೆ ಇರಬೇಕು.
ಹಂಗೆ ಇರುತ್ತೆ, don't worry.
ಹೆಂಡ್ತಿ ಬಂದಮೇಲೆ ಚೇಂಜ್ ಆಗಬಾರ್ದು, ಎಷ್ಟು ವರ್ಷ ಆದರೂ.
No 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 no. ಫ್ರೆಂಡ್ಶಿಪ್ ಡೇ ಗೊತ್ತೇ ಇವತ್ತು. <laughs> ನಾವಂತರ ಫ್ರೆಂಡ್ಸ್ ಥರ ಯಾವತ್ತೂ ಚೇಂಜ್
ಎಲ್ಲಾ ಬಾಂಡ್ನು ಗಟ್ಟಿ ಮಾಡ್ತಾ ಇದೀವಿ ನಾವು, ಮುಂದೆ ಬರೋದನ್ನು ಇವಾಗ ಇರೋದನ್ನು ಗಟ್ಟಿ ಮಾಡ್ತಾ ಇದೀವಿ.
ಅಷ್ಟೇ. ಏನಂತ ಚೈ?
5 ರೂಪಾಯಿ ಅಲ್ಲಮ್ಮ, 5 ರೂಪಾಯಿ.
Wait wait. ಊಟ ಮಾಡಿ ಇವಾಗ ವಾಪಸ್ಸು ನಾನು davngere ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ davngere ಸ್ವಲ್ಪ ಕೆಲಸ ಇತ್ತು, ಸೊ davngere ಗೆ ಹೋಗ್ತಾ ಇದ್ದೀನಿ. ಎಸ್, ಮೆಟ್ರೋ ಬಂತು ಅನ್ಸುತ್ತೆ. ರಾಜಾಜಿನಗರ ಹೋಗ್ಬೇಕು. ಬನ್ನಿ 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 ಹೋಗೋಣ. ಸಿಕ್ತು ಸಿಕ್ತು ಗೈಸ್. ಇವಾಗ ಜಸ್ಟು ರಾಜಾಜಿನಗರ ಮೆಟ್ರೋನ ರೀಚ್ ಆದ್ವಿ. ಇಲ್ಲಿಂದ ಇವಾಗ ನನಗೆ ಬೆಳಗ್ಗೆ ಡ್ರಾಪ್ ಮಾಡಿದ್ರಲ್ಲ ಅವ್ರ ಫ್ರೆಂಡ್ಸ್ ಸಿಗ್ತೀನಿ ಅಂತ ಹೇಳಿದರೆ, ಅವರು ನಾನು ಸೇರಿ ಇವಾಗ davngere ಹೋಗ್ಬೇಕು. ಇವಾಗ davngere ಹೋಗೋಣ ಬನ್ನಿ. ಫ್ರೆಂಡ್ಸ್ ಸಿಕ್ಕಿದ್ದಾರೆ ವಯಸ್. ಹಾಯ್ ಮಾಡಿಬ್ರು. ಇವಾಗ ಎಲ್ಲಿ ಹೋಗ್ತಿದೀವಿ ಅಂದರೆ ನವರಂಗ ಹತ್ರ ಹೋಗ್ತಿದೀವಿ. ಯಾಕಂದರೆ ರೆಡ್ ಬಸ್ ಹೊತ್ಕೊಂಡು davngere ಹೋಗ್ಬೇಕು. ಇವಾಗ ಯಾವುದು ಬುಕ್ ಆಗಿಲ್ಲ ಬಸ್ಸು. ಸೊ ಇವಾಗ ರೆಡ್ ಬಸ್ಗೋಸ್ಕರ ವೆಯ್ಟ್ ಮಾಡಕ್ಕೆ ಹೋಗ್ತಾ ಇದೀವಿ. ಇವಾಗ ನವರಂಗ ಹತ್ರ ಬಸ್ಸಿಗೆ ವೆಯ್ಟ್ ಮಾಡ್ತಿದೀವಿ, ಇನ್ನೂ ಬಸ್ ಬಂದಿಲ್ಲ. ಯಾವ್ದಾದ್ರು ರೆಡ್ ಬಸ್ ಬಂದರೆ ಹತ್ಕೊಂಡು ಹೋಗ್ಬೇಕು ನೋಡಿ ಇವಾಗ. ಗೈಸ್, ಇವಾಗ ರೆಡ್ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಫ್ರೆಂಡ್ ಒಂದು ನಂಬರ್ ಕೊಟ್ಟು ಅವರು ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದರು. ಅದು ಬಸ್ಸು ಸಿಕ್ತು. ಇವಾಗ ಸೀದಾ davngere ಹೋಗಬೇಕು. ಇವಾಗ ಬೆಳಿಗ್ಗೆಯಿಂದ ತುಂಬ ಟಯರ್ಡ್ ಆಗಿದ್ದೀನಿ. ಇವಾಗ ಶಿಸ್ತಾಗಿ ಮಲ್ಕೊತೀನಿ, ಬೆಳಗ್ಗೆ ಸಿಗ್ತೀನಿ. ಅಷ್ಟು ತನಕ ಸ್ಟೇಟಿನಲ್ಲಿ ಗೈಸ್.
ನಿನ್ನೆ ಬೆಂಗಳೂರು 11 ಓ ಕ್ಲಾಕ್ ಹಂಗೆ ಬಿಟ್ಟಿದ್ವಿ. ಇವಾಗ ಒಂದು 5 ಓ ಕ್ಲಾಕ್ ಐತಿ. ಇವಾಗ davngere ರೀಚ್ ಆಗಿದ್ದೀವಿ. ನಿನ್ನೆ ತುಂಬ ಟಯರ್ಡ್ ಆಗಿತ್ತು, ಸೊ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ನೈಟೆಲ್ಲ. ಇವಾಗ davngere ಅಂತೂ ರೀಚ್ ಆಗಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವೇನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.